ನೋಡಿದಿರಲ್ಲ?
ಯೂಟ್ಯೂಬಲ್ಲಿ ಕಳ್ಸೋದಾ?
ಯೂಟ್ಯೂಬಲ್ಲಿ ಬರುತ್ತೆ.
ಬರುತ್ತೆ, ಹಾಕಿದ್ರೆ ಯೂಟ್ಯೂಬ್. ಇಲ್ಲಿ ಬರ್ತಾವ ಆಕ್ಳು ಮರಿ ಈಗ.
ಹೌದಾ?
ಈಗ ಅಲ್ಲಿ ಮಿಕ್ಕಿರೋ ಈ ಕಡೆ ತತ್ತಾರೆ.
Okay okay.
ಬರ ಗಿರಿ.
ಬಿಡೋಣ, ಲಾಸ್ಟ್ ಹಾಕೊಂಡು ಹೋಗ್ತೀವಿ, ಏನೋ ಸಾಯ್ಕತ್ತೀವಿ ಹೆಂಗಾರ.
ಎಷ್ಟು ಕೊಟ್ಟೆ ಅಣ್ಣ?
ಹೌದಾ? ನಮ್ಮ ಚಾನಲ್ ನೋಡ್ತಾ ಇರ್ತೀರಲ್ಲ, ಬನ್ನಿ. ಯಾಕೆ
ಯಾವ ಚಾನಲ್ ಅದ?
ಅದು ಬನ್ನೂರು ಕುರಿ ಭಾಳ ಜನ ಕೇಳ್ತಾ ಇದ್ರು, ಅದಕ್ಕೆ. ಅದೇ ಸಂತೆ ಬಗ್ಗೆ ಮಾತಾಡಿ.
ಸಂತೆ ಇದು ಕಿರ್ಗಾಲ್ ಸಂತ.
ಹಾಂ, ಹೆಂಗ್ ನಡೀತದೆ ಇಲ್ಲಿ?
ಕಿರ್ಗಾಲ್ ಸಂತಲೆ ಮಾಮೂಲಿ ಸಣ್ಣ ಶನಿವಾರ ಸಂತೆ ನಡೀತದ.
ಹಾಂ
ಇಲ್ಲಿ ಎಲ್ಲಾ ತರದ ಜಾತಿ ಮರಿನೂ ಬರ್ತದ.
ಹಾಂ, ಮುಖ್ಯವಾಗಿ ನಮಗೆ ಬಂಡೂರು.
ಮುಖ್ಯವಾಗಿ ಅಂದ್ರ ಬಂಡೂರು ತಳಿ ಅಂದ್ಬಿಟ್ಟು ಇದನ್ನ ಬೇರೆ ರಾಜ್ಯದವರೆಲ್ಲ ಬಂದು ಇಲ್ಲಿಂದ ತಗೋಯ್ತಾರ.
ಹಾಂ
ಆಂಧ್ರದವ್ರು ಬಂದು ತಗೋಯ್ತಾರ, ತಮಿಳ್ನಾಡಿಂದ ಬಂದು ತಗೋಯ್ತಾರ, ಕೇರಳದವರು ತಗೊಂಡ್ ಹೋಯ್ತಾರ.
ಹಾಂ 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 ಹಾಂ. ಇದು ಕಿವಿ ಕೊಯ್ ಕೊಯ್ತಿರಲ್ಲ, ಅದು ಯಾಕಣ್ಣ ಅದು?
ಸರ್, ಅದು ಜಾತಿ
ಹಾಂ ಹಾಂ, ಇದಕ್ಕೆ ಬರುತ್ತೆ ಅಂತನಾ?
ಇಲ್ಲ ಬರೋ ಸರ್, ಅದನ್ನ ಕಟ್ ಮಾಡ್ತಾರೆ. ಚಿಕ್ಕ ಮರಿ ಇರ್ಬೇಕಾದ್ರೆ ಆ ಮರಿ ಇರ್ಬೇಕಾದ್ರೆ ಕಟ್ ಮಾಡ್ತಾರೆ.
ಹಾಂ ಹಾಂ ಹಾಂ
ಹೆಣ್ಮರಿಗಳಿಗೆ ಮಾತ್ರ ಕಟ್ ಮಾಡ್ತಾರೆ.
ಮರಿಗಳು ಮಾತ್ರ
ಇಲ್ಲ, ಮ್ಯಾಕ್ಸಿಮಮ್ ಎಲ್ಲಾ ಮರಿಗಳು ಕಟ್ ಮಾಡ್ತಾರೆ. ಯಾಕಂದ್ರೆ ಇದು ಫ್ಯಾಟ್ ಜಾಸ್ತಿ ಆಗಿ ಫ್ಯಾಟ್ ಜಾಸ್ತಿ ಆಗಿ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ ಅವಕ್ಕೆ.
ಹಾಂ, ಓಕೆ ಓಕೆ. ಹೌದಾ?
ಹಾ,
ಅದನ್ನ ನಮ್ಮ ಈ ಸ್ಥಳೀಯ ಭಾಷೆಯಲ್ಲಿ ಏನಂತ ಕರಿತೀವಿ ಅಂತಾರೆ, ನೆಲ್ಪಟ್ಟು ಹೊಡಿತೇವೆ ಅಂತೀವಿ. ಆ ನೆಲ್ಪಟ್ಟು ಹೊಡಿಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಕಿವಿ ಕಟ್ ಮಾಡೋದು ಅದು.
ಕಿವಿ ಕಟ್.
ಓಕೆ ಓಕೆ. ಹಾಂ, ಅಂದರೆ ತಿಂದು ಜಾಸ್ತಿ ಕೊಬ್ಬಿಡ್ತಾವೆಲ್ಲ ಇವು.
ಇಲ್ಲ ಇಲ್ಲ, ಕೊಬ್ ಕುರಿ ಅಂದ್ರೆ ಕೊಬ್ಬಲ್ವಾ ಸರ್?
ಅದೇ
ಹಾ,
ರಾಯನ್ ಕಾಲದಿಂದ ಹಂಪಿಗೆ ಇದ್ದ ತಂದಿರೋ ಬಂದಿರೋದು ಇದೆಲ್ಲ.
ಹೌದು, ಆ ಕಾಲದಿಂದನೂ ಇದಕ್ಕೆ ಹೆಸರುವಾಸಿ ಇದೆ.
ಅವಾಗಿಂದನೇ ಇರೋದು ಬಂಡೂರ್ ತಳಿ ಅಂದ್ರ.
ಹಾಂ
ಏ ಯೂಟ್ಯೂಬ್ ಯೂಟ್ಯೂಬ್
ಟಿವಿ ಟಿವಿಗೆ ಹಾಕಿಕ
ಟಿವಿ ಯೂಟ್ಯೂಬ್ ಒರಿಜಿನಲ್ಗಳು ಹಳ್ಳಿಗಳೆಲ್ಲ ಈಗ ಒಳ್ಳೆ ಕರ್ಕೊ ಈಗ ಅವ್ರನ್ನ ಸದ್ಯಕ್ಕೀಗ ಸಂತೆಗೆ ತೋರ್ಸ್ಕೊಂಡ್ ಬಂದಿರೋ ಸಂತೆ.
ಹೋಗು ಮತ್ತ ಕರ್ಕೋಗೋಣ, ಎಲ್ಲಿರೋ ಗೊತ್ತಿರೋ ಅದೇ ಕರ್ಕೊ ಒಂದ್ ರೌಂಡ್ ಕರ್ಕೊ ಹೋಗಿ ಬರೋಗು.
ಹಾಂ, ಓಕೆ. ಇದಕ್ಕೆಲ್ಲ ಏನು ರೇಟ್ ಇರುತ್ತಣ್ಣ ಈಗ? ಎಷ್ಟಿರುತ್ತೆ?
ತಾಯಿ ಕುರಿ,
ಹಾಂ ಹಾಂ, ತಾಯಿ ಕುರಿನಾ ಅದು?
ತಾಯಿ ಇದು ತಾಯಿ ಕುರಿ ಮರಿ ಮಾಮೂಲಿ ಹತ್ತು ಸಾವಿರ ಹದಿನೈದು ಸಾವಿರ ಮರಿ ಇದ್ದಂಗ ಏಜು.
ಹಾಂ, ಏನು ಅದಕ್ಕೆ ಏನು ಹೇಳ್ತೀರಾ? ಹಾಂ ಹಾಂ ಹಾಂ, ಇದಕ್ಕೇನು ಹೇಳ್ತೀರಾ ಈ ಮರಿಗೆ? ಇದಕ್ಕೆ?
ಈ ಆ ತಾಯಿ ಮಗ ಅದು ಹದಿನೈದು ಸಾವಿರ.
ಹಾಂ ಹಾಂ, ತಾಯಿ ಮಗುಗೆ.
ಹಾ,
ಪ್ಯೂರ್ ಬ್ರೀಡ್ ಒಂದು ಕ್ರಾಸ್ ಒಂದು ಲಕ್ಷ.
ಹಾಂ, ಹೌದಾ?
ಒಂದು ಲಕ್ಷದವರೆಗೂ ಹೋಗ್ತವೆ.
ಲಕ್ಷನೂ ಪ್ರೈಸ್ಗಳೆಲ್ಲ ಬಂದವ ಇವಕ್ಕ. ಒಳ್ಳೊಳ್ಳೆ ಇಲ್ಲಿ ಕೃಷಿ ಮೇಳ ಮಾಡಿದಾಗ
ಕೃಷಿ ಮೇಳ ಅಂತ ಮಾಡ್ತಾರೆ.
ಹೌದು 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 ಹೌದು.
ಇಲ್ಲಿ ಚಿಕ್ಕಬಳ್ಳಾಪುರ ಅಲ್ಲೆಲ್ಲ ಪ್ರೈಜು, ಬೆಂಗಳೂರು, ಮಂಡ್ಯ, ಮೈಸೂರೆಲ್ಲ ಮಾಡಿದಾಗ ಅಲ್ಲೆಲ್ಲ ಒಳ್ಳೊಳ್ಳೆ ಜಾತಿ ಮರಿಗಳಿಗೆ ಪ್ರೈಸ್ಗಳೆಲ್ಲ ಕೊಟ್ಟವು.
ಹಾಂ,
ಈ ನಮ್ಮ ಕರ್ನಾಟಕದಲ್ಲಿ ಒಂದು ಮೂರ್ ಸಾವಿರದಿಂದ ನಾಲ್ಕು ಸಾವಿರ ಮರಿ ಸಿಗ್ಬೋದು ಅಷ್ಟೇ ಸರ್, ಪ್ಯೂರ್ ಬಂಡೂರ್ ತಳಿ ಅಂತ ಅಂತ ಅಂದ್ಬಿಟ್ಟು.
ಅಷ್ಟೇನಾ? ಓಹೋ ಹೋ,
ಯಾಕಂದ್ರೆ ಇದು ಮಾಂಸ ತುಂಬಾ ಟೇಸ್ಟ್ ಇರೋದ್ರಿಂದ ಇದನ್ನ ಜಾಸ್ತಿ ಈಗ ಬ್ರೀಡ್ ಜಾಸ್ತಿ ಆಗ್ತಾ ಇಲ್ಲ ಇದು.
ಓಕೆ ಓಕೆ,
ಹ್ಮ್ ಈಗ ಉಳಿಸ್ಕೊಳ್ಳೋಕೋಸ್ಕರ ಈ ಫಾರ್ಮ್ ಕೆಲವು ಕಡೆ ಈಗ ದನ್ಗೂರ್ ಹತ್ರ ತಳಿ ಸಂವರ್ಧನಾ ಕೇಂದ್ರ ಅಂತಾನೆ ಮಾಡೋರೆ.
ಮಾಡಿದಾರಾ? ಓಕೆ ಓಕೆ,
ಹಿಂಗಾಗಿ ಇದು ಸಾಮಾನ್ಯವಾಗಿ ತುಂಬಾ ಕಡಿಮೆ ಇರೋದು, ಇದ್ರಿಂದ ತುಂಬಾ ಬೇಡಿಕೆ ಜಾಸ್ತಿ ಇರೋದು ಇದಕ್ಕೆ.
ಜಾಸ್ತಿ ಇದೆ. ಹಾಂ,
ಅದರಲ್ಲೂ ಪ್ಯೂರ್ ತಳಿ ತುಂಬಾ ರೇರು ಸರ್ ಇದು, ಪ್ಯೂರ್ ತುಂಬಾ ರೇರು.
ಹೌದಾ? ಹಾಂ ಹಾಂ ಹಾಂ, ಅದು ಅನುಭವಿಸಿದ್ರೆ ಮಾತ್ರ ಗೊತ್ತಾಗುತ್ತೆ.
ಯಾಕಂದ್ರೆ ಈಗ ನಾಟಿಗೆಲ್ಲ ಈಗ ನಾಟಿ ಜೊತೆಲಿ ಕ್ರಾಸ್ ಆಗ್ಬಿಟ್ರೆ ಪ್ಯೂರ್ ತುಂಬಾ ಈಗ ಒರಿಜಿನಲ್ ಒರಿಜಿನಾಲಿಟಿ ಸಿಗಲ್ವಲ್ಲ.
ಹೌದೌದು.
ಕೆಲವು ಕಡೆ ಕೆಲವು ದೊಡ್ಡಿಲಿ ಉಳ್ಸ್ಕೊಂಡಿರ್ತಾರೆ ಒರಿಜಿನಲ್ ಒರಿಜಿನಾಲಿಟಿನ. ಯಾಕಂದ್ರೆ ಅವರು ವಂಶ ಪರಂಪರೆಯಾಗಿ ಅದನ್ನೇ ಮಾಡ್ತಾ ಇರ್ತಾರೆ, ಕಸುಬನ್ನೇ ಮಾಡ್ತಾ ಇರೋದ್ರಿಂದ ಕೆಲವು ಕಡೆ ಉಳ್ಕೊಂಡಿರುತ್ತೆ.
ಹಾಂ
ನೂರು ವರ್ಷ ಇನ್ನೂರು ವರ್ಷ ಇದರಿಂದಾನೇ ಅವರು ತಾತ ಮುತ್ತಾತ ಇಂದಾನೂ ಬ್ರೀಡ್ನ ಉಳ್ಸ್ಕೊಂಡಿರೋರು.
ಹಾಂ ಹಾಂ
ಆ, ಕೆಲವು ಅವ್ರು ಮಾತ್ರ ಒರಿಜಿನಲ್ ಬ್ರೀಡ್ ಸಿಗುತ್ತೆ, ಎಲ್ಲ ಕಡೆನೂ ಸಿಗಕ್ ಹೋಗಲ್ಲ ಇದು.
ಹಾಂ, ಅದು ಅನುಭವಿಸಿದ್ರೆ ಮಾತ್ರ ಗೊತ್ತಿರೋದು.
ಹಾ ಹೌದೌದು.
ಒಂದು ನಿಮ್ಮ ಹೆಸರು ಒಂದ್ಸರಿ, ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ.
ಹೌದಾ, ಮಹೇಶ್ ಅಂದ್ಬಿಟ್ಟು ಇಲ್ಲೇ ಕಿರ್ಗಾವಲು, ಕಲ್ ಕಿರ್ಗಾವಲ್ ಕಲ್ಕೋಣಿ ಅಂದ್ಬಿಟ್ಟು, nine six three two six two zero six eight zero.
ತಿರ್ಗಾ ಅವರು ನಿಮ್ಮ ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ. ಹಾಂ, ನಮ್ಮ ವೀಕ್ಷಕರು ಏನಾದರೂ ವಿವರ ಬೇಕು ಅಂದರೆ ನಿಮ್ಗೆ ಕಾಲ್ ಮಾಡ್ತಾರೆ, ಮಾತಾಡಿ.
ಖಂಡಿತ ಖಂಡಿತ ಖಂಡಿತ. ಯಾಕಂದ್ರೆ ಇದು ಫೋರ್ ಹಂಡ್ರೆಡ್ ಇಯರ್ಸ್ ಅಲ್ಲಿ ಕೃಷ್ಣದೇವರಾಯ ಕಾಲದಿಂದ ಕಾಲದಿ ಕಾಲದಲ್ಲಿ ಇದ್ದದ್ ಮರಿ ಇದು.
ಓಹೋ,
ಬಹಮನಿ ಸಾಮ್ರಾಜ್ಯದ ಮುಸ್ಲಿಮ್ಸ್ ದೊರೆಗಳು ಜಾಸ್ತಿ ಇದನ್ನ ತಿಂದಿದ್ರಿಂದ ಅಲ್ಲಿ ಕಡಿಮೆ ಆಯ್ತು.
ಓಕೆ ಓಕೆ.
ಆದ್ಮೇಲೆ ಇಲ್ಲಿಗೆ ಬಂದು ಬಂಡೂರಲ್ಲಿ ನೆಲ ಇದಾದ್ರಿಂದ ಮಳವಳ್ಳಿ ತಾಲೂಕಲ್ಲಿ ಇಲ್ಲಿ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಇನ್ನೂ ಜಾಸ್ತಿ ಆಯ್ತು ತಿನ್ನಕ್ಕೆ.
ಹಾಂ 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 ಹಾಂ
ಇದನ್ನ ಇವರು ಶ್ರೀಕೃಷ್ಣ ಏನಪ್ಪ ಇಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಅವರು ತಳಿ ಸಂವರ್ಧನೆಗೆ ತುಂಬಾ ಒತ್ತು ಕೊಟ್ಟಿದ್ರು ಇದಕ್ಕೆ.
ಹಾಂ, ಒತ್ತು ಕೊಟ್ಟಿದ್ರು.
ಹ್ಮ್
ಈ ಒಂದು ಜೀವ ವೈವಿಧ್ಯ ಮಂಡಳಿ ಕೂಡ
ಕೊಟ್ಟು
ಹೌದ್ ಹೌದು ಹೌದು
ಇದಕ್ಕೆ ಸಪ್ರೇಟ್ ಸ್ಥಾನಮಾನ ಕೊಟ್ಟಿದೆ.
ಸಾರ್ ಆ ಕಿವಿ ಕಟ್ ಮಾಡಿರೋದೇ ಆ ಉದ್ದೇಶಕ್ಕೆ, ದಿನ
ಹೌದೌದು.
ಗೊತ್ತಾಯ್ತು ಗೊತ್ತಾಯ್ತು
ಮಾಡಿರೋದು ಅಂತ ನಾವು ಅವೆಲ್ಲ ಹೇಳಿ ಇದ್ ಮಾಡ್.
ಈಗ ಮ್ಯಾಕ್ಸಿಮಮ್ ಕಿವಿ ಕಟ್ ಮಾಡಿರೋದ್ರಿಂದ ಮುಸ್ಲಿಮ್ಸ್ ಸಾಮಾನ್ಯವಾಗಿ ತಗೊಳಲ್ಲ ಅದನ್ನ, ಅದಕ್ಕೋಸ್ಕರ ಅದು ಉಳ್ಕೊ ಉಳ್ಕೊಳ್ಳೋ ಪ್ರಯತ್ನ ಅಷ್ಟೇ, ಇನ್ನೇನಿಲ್ಲ. ಈಗ ಇದು ಸಾಮಾನ್ಯವಾಗಿ ತಗೋಬೇಕಾದ್ರೆ ರೈತರ ತಗೋಬೇಕು ಇದನ್ನ.
ಗೊತ್ತಾಯ್ತು ಗೊತ್ತಾಯ್ತು. ಹಾಂ ಹಾಂ,
ಮರಿ ಮರಿ
ಈ ತಳಿಗಳಲ್ಲಿ ಯಾವ್ಯಾವ ರೀತಿ ಆ, ಇದಾವೆ?
ಅದು ಬಂಡೂರ ಬಂಡೂರು ತಳಿ ಒಂದ್ರಲ್ಲೇನೆ ಒಂದು ಮೂರು ಅಥವಾ ನಾಲ್ಕು, ಮೂರರಿಂದ ನಾಲ್ಕು ಜಾತಿ ಕಂಡು ಬರುತ್ತೆ.
ಹಾಂ ಹಾಂ
ಆ, ಕಪ್ನಿ ಕುರಿ, ಆ, ಸಿರಿ ಕುರಿ, ಆಮೇಲೆ ದೊಡ್ಡಿ ಕುರಿ, ಹುಚ್ಚು ಕುರಿ, ಈ ತರ ಅದನ್ನ ರೈತರ ಒಂದು ಇದು ವಿಂಗಡಣೆ ಮಾಡಿ ಅದನ್ನ ಅದನ್ನು ಕೂಡ ಹೇಳ್ತಾರೆ ರೈತರು,
ಹಾಂ ಹಾಂ ಹಾಂ
ಗುರುತಿಸ್ತಾರ.
ಗುರುತಿಸ್ತಾರೆ ಇಲ್ಲಿ.
ಓಕೆ ಓಕೆ
ಯಾಕಂದ್ರೆ ಈಗ ಸಾಮಾನ್ಯವಾಗಿ ಮ್ಯಾಕ್ಸಿಮಮ್ ಮೇಲೋದಾಗ, ಹೊರಗಡೆ ಸ್ಪ್ರೆಡ್ ಆದಾಗ ಅದು ಬಂಡೂರು ಕುರಿ ಅಂತ ಒಂದ್ ಮಾತ್ರ ನೇಮ್ ನಿಂತ್ಕೊಳ್ಳುತ್ತೆ.
ಹೌದೌದು.
ಸ್ಥಳೀಯವಾಗಿ ಇವಕ್ಕೆಲ್ಲ ಅದರಲ್ಲೂ ವಿಭಿನ್ನ, ಅದರಲ್ಲೂ ವಿ- ವೈಶಿಷ್ಟ್ಯ ಐತೆ.
ಹಾಂ ಓಕೆ
ಅದು ಅದು ತಳಿಗಳಿಗೆ ತಕ್ಕಂತೆ ಅದ್ರ ಬಾಡಿ ಲ್ಯಾಂಗ್ವೇಜು ಅದೆಲ್ಲ ಬಿಹೇವಿಯರ್ ಎಲ್ಲ ಇದೆ.
ಓಕೆ ಬಿಹೇವಿಯರು.
ಅದು ಅದನ್ನ ರೈತ ಅಂದ್ರೆ ಸಾಮಾನ್ಯವಾಗಿ ಅತಿ ಹೆಚ್ಚಾಗಿ ಮಾಹಿತಿ ತಿಳ್ಕೊಂಡಿರೋ ರೈತರು ಗುರುತಿಸ್ತಾರೆ ಸರ್ ಅದನ್ನ.
ಹಾಂ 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 ಹಾಂ
ಹ್ಮ್.
ಒಳ್ಳೆ ಇನ್ಫಾರ್ಮೇಷನ್. ಸುಮಾರು ಜನ ಕಾಲ್ ಮಾಡ್ತಾರೆ ನಿಮಗೆ ಹೇಳಿ.